ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜಯಕಾರ.
ಆ, ಆ, ವಿಶೇಷವಾಗಿ ಇಲ್ಲಿ ಪ್ರತಿ ವರ್ಷವೂ ಆ, ಕುಂಬ್ಳಳ್ಳಿಯ ಗ್ರಾಮ ಆ, ಜನತೆ ಹಾಗೂ ನಾ ಚಿಕ್ಕತಗಲಪೇಟೆಯ ಗಣಾಚಾರಿ ಕೃಷ್ಣಪ್ಪ ಅವರ ಹಾಗೂ ವೆಂಕಟಪ್ಪನವರ ಕುಟುಂಬದವರಿಂದ ಹಾಗೂ ಪ್ರಕಾಶ್ ಅವರ ನೇತೃತ್ವದಲ್ಲಿ, ವರ್ಧಾಪುರ ಇವರ ನೇತೃತ್ವದಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಈ ಅಶ್ವತ್ಥ ಕಟ್ಟೆಯ ಸಾವಿರ ಸುಮಾರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಮ್ಮ ಗಣಾಚಾರ್ಯ ವೆಂಕಟಪ್ಪನವರು ಹಾಗೂ ಚಿಕ್ಕತಗಲರಪೇಟೆಯ ಕುಲ ಬಾಂಧವರು ಎಲ್ಲರೂ ಸೇರಿ ಜೀರ್ಣೋದ್ಧಾರ ಮಾಡಿರ್ತಾರೆ. ಮಾಡಿ ಇಲ್ಲಿ ಆ ದಿನದಿಂದ ಈ ದಿಕ್- ಅನಾದಿ ಕಾಲದಿಂದ ಇದುವರೆಗೂ ಇದನ್ನ ನಡ್ಸ್ಕೊಂಡು ಬಂದಿರ್ತಾರೆ. ಆ, ಈ ದಿನ ಶ್ರೀರಾಮನವಮಿ ಹಬ್ಬ ವಿಶೇಷವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಹೊಸಕೋಟೆ ನಾಗರಿಕರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಹಾಗೂ ಮಳೆ ಗಿಳೆ ಎಲ್ಲ ಚೆನ್ನಾಗಿ ಬಂದು ರೈತರು ಮತ್ತು ನ- ವ್ಯಾಪಾರಸ್ಥರೆಲ್ಲ ಚೆನ್ನಾಗಿರ್ಲಿ ಅಂತ ನಾವು ಕೋರ್ಕೊಂತೀವಿ.
ನಮ್ಮ ಶ್ರೀಧರಣ್ಣ, ಗಣಾಚಾರ್ಯ ಶ್ರೀಧರಣ್ಣ ಅವರು ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ಈ ಅಶ್ವತ್ಥ ಕಟ್ಟೆ ಮೇಲೆ ಸುಮಾರು ಕಾರ್ಯಕ್ರಮಗಳು ನಡ್ಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ನಾವು ಅವ್ರ ಜೊತೆಲಿ ಸೇರ್ಕೊಂಡು ನಾವು ಒಂದ್ ಎರಡು ವರ್ಷದಿಂದ ಈಗ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಹಾಗಾಗಿ ಶುಭಾಶಯ ಕೊಡ್ತೀವಿ.
ಚಾಲಕರ ಸಂಘದಿಂದ ಇದು ಮಾಡ್ತಾರೆ. ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಆ, ಪಾನಕ ಮಜ್ಜಿಗೆ ಎಲ್ಲ ಮಾಡಿ ನಮ್ಮ ಶ್ರೀಧರಣ್ಣವರು, ನಮ್ಮ ವರ್ಧಾಪುರ ಪ್ರಕಾಶ್ ಅಣ್ಣವರು ಎಲ್ಲ ಸೇರಿ ಒಟ್ಟಿಗೆ ಮಾಡಿದ್ರು. ಆದ್ರಿಂದ ನಮ್ಮ ಆಟೋ ಚಾಲಕರ ಸಂಘದ ವಸತಿಯಿಂದ ಎಲ್ಲರಿಗೂ ಹೊಸಕೋಟೆ ತಾಲೂಕು ಜನತೆಗೆ ಶ್ರೀರಾಮ ಹಬ್ಬದ ಶುಭಾಶಯಗಳು. ಕನಕರಾಜ್.
ಓ ರಾಮ ಬಿಟ್ಟ ಬಾಣಕ್ಕೆ ಸತ್ತ ರಾವಣ, ಆಂಜನೇಯನಲ್ಲವೇ ಗೆದ್ದ ಕಾರಣ. ರಾಮ
కళ్యాణమే అది చూస్తుంటే మహాభాగ్యమే, మిగిలింది కళ్యాణమే అది చూస్తుంటే మహాభాగ్యమే. వరమాల వేసింది వరుణొంక చూసింది, సరిజోడు కుదిరెనని సంబూరపడుతుంది. చిరసిగ్గులత సీత చిరునవ్వు నవ్వింది, అది చూసి రామునికి ఆనందమైంది. అయితుంటే కళ్యాణము చూస్తుంటే మనదెంత మహాభాగ్యము, అయితుంటే కళ్యాణము చూస్తుంటే మనదెంత మహాభాగ్యము. ఆజానుబాహుడు అరవింద నేత్రుడు, అందానికే తాను అందాల పుత్రుడు. అమ్మయ్య మాటలను ఆలకించేటోడు, అన్నదమ్ములంటే ప్రాణమిచ్చేటోడు. అటువంటి రామునితో కళ్యాణము అయితుంటే నాదెంత సౌభాగ్యము. అటువంటి రామునితో కళ్యాణము అయితుంటే నాదెంత సౌభాగ్యము. ఆదరించే చూపు అవనికున్న ఓర్పు, పలుకు బంగారము ముఖము సింగారము. జనని జనకుల ప్రేమ పట్టపు యువరాణి అవుతుంది కనుండి అయోధ్య మహారాణి. ఇటువంటి సీతతో కళ్యాణము అవుతుంటే నా జన్మ బహుధన్యము. ఇటువంటి సీతతో కళ్యాణము అవుతుంటే నా జన్మ బహుధన్యము.